ಹಾಯ್ ಎಲ್ಲರಿಗೂ ನಮಸ್ಕಾರ. ವೀಣಾಲಕ್ಷಿತ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ಅಮೃತೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಸೊ ಇದು ದಾರಿಯಲ್ಲಿ ಹೋಗುವಾಗ ತೆಗೆದಿರುವಂಥ ಒಂದು ವಿಡಿಯೋಗಳು. ದೊಡ್ಡ ದೊಡ್ಡ ಒಂಟಿ ಮನೆಗಳು ಮತ್ತು ಮನೆ ಮುಂದೆ ಹಾಕಿರೋ ರಾಶಿ ರಾಶಿ ಅಡಿಕೆ ನೋಡಿ ಖುಷಿಯಾಯಿತು. ಅಮೃತೇಶ್ವರ ದೇವಸ್ಥಾನ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಅಮೃತಾಪುರ ಗ್ರಾಮದಲ್ಲಿರುವಂಥ ಅಮೃತೇಶ್ವರ ದೇವಸ್ಥಾನ ಇದು. ದೇವಸ್ಥಾನದ ಬಗ್ಗೆ ನಾನೆಷ್ಟು ತಿಳ್ಕೊಂಡಿದ್ದೀನಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನನಗೆ ಗೊತ್ತಿರುವಂಥ ಕೆಲವೊಂದಷ್ಟು ವಿಷಯಗಳನ್ನು ನಾನು ಹೇಳ್ತೀನಿ. ದೇವಾಲಯಕ್ಕೆ ಹೋಗೋಕ್ಕೆ ಮುಂಚೆ ನನಗೇನು ಗೊತ್ತಿರಲಿಲ್ಲ. ಸೊ ಈ ವಿಡಿಯೋ ಪೋಸ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಕೆಲವೊಂದಷ್ಟು ವೀಡಿಯೋಸ್ನ ನೋಡಿ ನಾನು ಒಂದಷ್ಟು ವೀಡ್ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾರತದಲ್ಲಿ ಒಟ್ಟು ಆರು ಅಗ್ನಿ ಸಾಲಿಗ್ರಾಮದಲ್ಲಿ ಮಾಡಿರುವಂಥ ಶಿವಲಿಂಗಗಳಿದೆ. ಕರ್ನಾಟಕದಲ್ಲಿ ಇರುವಂಥ ಏಕೈಕ ಅಗ್ನಿ ಸಾಲಿಗ್ರಾಮ ಶಿವಲಿಂಗ ಇದು ಅಮೃತೇಶ್ವರ ದೇವಸ್ಥಾನದಲ್ಲಿರುವಂಥ ಅಮೃತೇಶ್ವರ ದೇವ. ಈ ಒಂದು ದೇವಸ್ಥಾನ ಹೊಯ್ಸಳರ ಕಾಲಘಟ್ಟದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಈ ದೇವ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಸುಮಾರು ಎಂಟುನೂರ ಐವತ್ತರಿಂದ ಒಂಬೈನೂರು ವರ್ಷಗಳ ಇತಿಹಾಸ ಇದೆ ಈ ಒಂದು ದೇವಸ್ಥಾನಕ್ಕೆ. ಈ ದೇವಸ್ಥಾನವನ್ನು ಮಕರ ಸಂಕ್ರಾಂತಿಯ ದಿನದಂದು ಕಟ್ಟಿದ್ದಾರಂತೆ. ಸೊ ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯಕಿರಣ ಶಿವಲಿಂಗಕ್ಕೆ ಸ್ಪರ್ಶ ಆಗುತ್ತಂತೆ. ಬೆಂಗಳೂರಲ್ಲಿ ಗವಿಗಂಗಾಧರ ದೇವಸ್ಥಾನದಲ್ಲಿ ಆ ರೀತಿ ಒಂದು ವಿಸ್ಮಯನ ನಾವು ಕಾಣ್ಬೋದು. ಅದೇ ರೀತಿ ಮಕರ ಸಂಕ್ರಾಂತಿಯಂದು ಅಮೃತೇಶ್ವರ ದೇವಸ್ಥಾನದಲ್ಲೂ ಕೂಡ ಸೂರ್ಯಕಿರಣ ಸ್ಪರ್ಶ ಆಗುತ್ತೆ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ಈ ವಿಷಯ ತಿಳಿದಾಗ ನಂಗೆ ತುಂಬ ಖುಷಿಯಾಯಿತು. ಹಾಗೂ ಈ ಒಂದು ದೇವಸ್ಥಾನದಲ್ಲಿ ಪಕ್ಕದಲ್ಲೇ ಶಾರದಾ ದೇವಿ ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನದಲ್ಲಿ ಅಕ್ಷರಾಭ್ಯಾಸ ಕೂಡ ನೆರವೇರುತ್ತಂತೆ. ಹಾಗೂ ಸಂಗೀತ ಕಲಿಯೋಕ್ಕೆ ಇಚ್ಛೆ ಪಡೋ ಮಕ್ಕಳಿಗೆ ಈ ದೇವಸ್ಥಾನದಲ್ಲಿ ಶಾರದಾ ದೇವಿ ಅನುಗ್ರಹ ಸಿಕ್ಕಿದ್ರೆ ಅದು ಕೂಡ ಚೆನ್ನಾಗಿ ಆಗುತ್ತೆ. ಸೊ ಇದು ಪೂರ್ತಿ ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ಇರುವಂಥ ದೇವಸ್ಥಾನ. ಸೊ ನನಗೆ ತಿಳಿದಿರುವಂಥ ಸಣ್ಣ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ನಾವು ಈ ದೇವಸ್ಥಾನಕ್ಕೆ ಮೊಟ್ಟ ಮೊದಲನೇ ಸಲ ಹೋಗಿದ್ದು ನಮ್ಮ ಮದುವೆ ಆದಾಗ. ಸೊ ಐದು ವರ್ಷ ಕಳೆದ ಮೇಲೆ ನಾವು ಮತ್ತೆ ಈ ದೇವಸ್ಥಾನಕ್ಕೆ ಹೋದ್ವಿ. ಈ ಸಲ ನಮ್ಮ ಮಗನ ಜೊತೆ ಹೋದ್ವಿ. ಸೊ ಅದು ತುಂಬ ಖುಷಿ. ದೇವಸ್ಥಾನದ ಸುತ್ತ ಇರುವಂಥ ಕೆತ್ತನೆಗಳನ್ನ ನೀವು ಈ ವಿಡಿಯೋದಲ್ಲಿ ಗಮನಿಸ್ಬೋದು. ಗೋಪುರಾಕಾರದಲ್ಲಿ ಇರುವಂಥ ಎಷ್ಟೋ ಕೆತ್ತನೆಗಳು ದೇವಸ್ಥಾನದ ಸುತ್ತ ಇದೆ.
ಈ ಒಂದು ದೇವಸ್ಥಾನದ ಇತಿಹಾಸ ಹಾಗೂ ಇದು ಇಷ್ಟು ಹಳೆಯ ದೇವಸ್ಥಾನ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ಗೊತ್ತಾದ ಮೇಲೆ ನಂಗೆ ತುಂಬ ಖುಷಿ ಆಯಿತು. ಸೊ ಒಂದಷ್ಟು ಯುವ ಪ್ರೇಮಿಗಳು ದೇವಸ್ಥಾನದ ಒಳಗಡೆ ಆವರಣನ ಹೆಸರು ಬರೆಯೋದು, ಅದು ಕಂಬ, ಕಲ್ಲಿನ ಕಂಬಗಳ ಮೇಲೆಲ್ಲ ಹೆಸರು ಬರೆಯೋದು ಹಾಗೂ ಬೇರೆ ಬೇರೆ ವಿಚಿತ್ರವಾಗಿ ಫೋಟೋ ತಕ್ಕೊಳ್ಳೋದು ಎಲ್ಲ ಮಾಡ್ತಾರೆ ಅನ್ನೋ ಕಾರಣಕ್ಕೆ ದೇವಸ್ಥಾನದ ಒಳಗಡೆ ಆವರಣದಲ್ಲಿ ಫೋಟೋಸು ವೀಡಿಯೋಸನ್ನು ಸ್ಟಾಪ್ ಮಾಡಿದ್ದಾರೆ. ನಾವು ಫೈವ್ ಇಯರ್ಸ್ ಮುಂಚೆ ಹೋದಾಗ ಒಳಗಡೆ ವೀಡಿಯೋಸ್ ಎಲ್ಲ ವೀಡಿಯೋಸ್ ಫೋಟೋಸ್ ಎಲ್ಲ ಅಲೋ ಇತ್ತು. ಬಟ್ ಇತ್ತೀಚೆಗೆ ಎರಡು ಮೂರು ವರ್ಷದಲ್ಲಿ ಅದನ್ನು ಸ್ಟಾಪ್ ಮಾಡಿದಾರಂತೆ. ಸೊ ಫೋಟೋಸ್ ಕೂಡ ತಗೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ ನಾನು ಎಂಟ್ರೆನ್ಸ್ ಮೆಟ್ಲತ್ರ ಒಂದೇ ಒಂದು ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಕಲ್ಲು ಕಂಬಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಗೋಪುರದಲ್ಲಿ ಮೇಲೂ ಕೂಡ ಒಳಗಡೆಯಿಂದ ತಲೆ ಎತ್ತಿ ನೋಡಿದ್ರೆ ಮೇಲೂ ಕೂಡ ಎಲ್ಲ ಒಳಗಡೆ ಕೆತ್ತನೆಗಳಿತ್ತು. ತುಂಬಾ ಖುಷಿ ಆಯಿತು ದೇವಸ್ಥಾನ ನೋಡಿ. ನನ್ನ ಮಗನೂ ತುಂಬಾ ಖುಷಿಪಟ್ಟ. ಎಲ್ಲ ಒಂದೇ ರೀತಿ ಕಂಬಗಳು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಸಣ್ಣದಾಗಿ ಕಿರಿಕ್ ಕೂಡ ಆಯಿತು. ಏನು ಅಂದರೆ ಈ ವಿಡಿಯೋ ಮಾಡ್ಕೊಳ್ಳೋ ಟೈಮಲ್ಲಿ ಅಲ್ಲಿದ್ದಿದ್ದಂಥ ಒಬ್ಬರು ಪೊಲೀಸ್ ನೋಡಿಬಿಟ್ರು. ಆ್ಯಂಡ್ ನೀವು ಒಳಗಡೆ ಫೋಟೋ ತಕ್ಕೊಳ್ಳೋಂಗಿಲ್ಲ ಅಂತ ಫೋನ್ ಇಸ್ಕೊಂಡು ಎಲ್ಲ ಫೋನನ್ನು ಎಲ್ಲ ಫೋಟೋಸನ್ನು ಡಿಲೀಟ್ ಮಾಡಿದ್ರು. ಬಟ್ ಅದಾದಮೇಲೆ ಮತ್ತೆ ರೀಸ್ಟೋರ್ ಮಾಡಿಕೊಂಡು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರ ಹತ್ರನೂ ಅಷ್ಟೇ ಸ್ಟ್ರಿಕ್ಟಾಗಿರ್ತಾರೆ ಅಂತ ಅಂದರೆ ಪರವಾಗಿಲ್ಲ, ಹೊರಗಡೆ ಕೂಡ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಹೊರಗಡೆನೂ ಬರೀ ಫೋಟೋ ತಗೋಬೇಕಷ್ಟೇ ಅಂತ ಅಂದರು. ಬಟ್ ಹೊರಗಡೆ ಎಲ್ಲ ತುಂಬ ಜನ ಫೋಟೋಸು ವೀಡಿಯೋಸ್ ಎಲ್ಲ ತಗೋತಾ ಇದ್ರು. ಸೊ ಹಾಗಾಗಿ ನಾನು ಮತ್ತೆ ರಿಸ್ಟೋರ್ ಮಾಡ್ಕೊಂಡು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ಕೆತ್ತನೆಗಳೆಲ್ಲ ಹಾಳಾಗಿದೆ, ಹೋದವ್ರು ಬಂದವರು ಮಾಡಿದ್ದಾರೆ ಆ ಕೆಲಸನ. ದೇವಸ್ಥಾನದ ಆವರಣ ಕೂಡ ತುಂಬಾ ಚೆನ್ನಾಗಿತ್ತು, ನೀಟಾಗಿ ಇಟ್ಕೊಂಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲ್ಲಿನ ಮೇಲೆ ಕೆತ್ತನೆಗಳು ನೋಡ್ತಾ ಇರ್ಬೋದು.
ದೇವಸ್ಥಾನದ ಸುತ್ತಾನೂ ಇದೇ ಥರನೇ ಗೋಪುರದ ಕೆತ್ತನೆಗಳಿದೆ. ವೆದರು ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು, ತುಂಬ ಬಿಸಿಲು ಇತ್ತು. ಮೋಡಗಳು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಫಾರ್ಮ್ ಆಗಿದೆ. ತುಂಬಾ ಖುಷಿ ಆಯಿತು. ಬಟ್ ನನ್ನ ಮಗಂದು ನಿದ್ದೆ ಟೈಮು, ಸೊ ಕಾಲ ಕಳೀತಾ ಕಳೀತಾ ಆಟ ಮಾಡೋಕ್ಕೆ ಶುರು ಮಾಡ್ದ. ಫುಲ್ಲು ನಿದ್ದೆ, ಆಟ, ಫೋನ್ ಬೇಕು ಅಂತ ಆಟ ನಿದ್ದೆ ಬಂದಾಗ. ಸೊ ಹೆಂಗೋ ಅಲ್ಲಿಂದ ಅವನ್ನ ಸಮಾಧಾನ ಮಾಡಿಕೊಂಡು ಕೆಲವೊಂದಷ್ಟು ಫೋಟೋಸ್ ಆ್ಯಂಡ್ ವೀಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಅವ್ರನ್ನ ಬಿಟ್ಟಂಗೆ ಬಿಟ್ಟರೆ ಫುಲ್ ಹ್ಯಾಪಿ ಹ್ಯಾಪಿ ಹ್ಯಾಪಿ. ಇದು ವಾಪಸ್ ಬರುವಾಗ ತೆಗ್ದಿರುವಂಥ ವಿಡಿಯೋ. ಅಲ್ಲಿ ಎದುರುಗಡೆ ಕಾಣ್ತಾ ಇರೋದು ಕಲ್ಲತ್ಗಿರಿ ಬೆಟ್ಟಗಳು. ವಾತಾವರಣ ತುಂಬಾ ಚೆನ್ನಾಗಿತ್ತು. ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಹೇಗಿತ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯನ ತಿಳಿಸಿ. ವೀಣಾಲಕ್ಷಿತ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching. Thank you.